ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ವ್ಯಾಟಿಕನ್ನ ಗೋದಲಿಯನ್ನು ನೋಡಲಿಕ್ಕೆ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ವ್ಯಾಟಿಕನ್ನ ಗೋದಲಿಯನ್ನು ನಿಮಗೆಲ್ಲರೂ ಕೂಡ ತೋರಿಸ್ಬೇಕು ಅನ್ನೋದು ನನ್ನ ಇಚ್ಛೆ. ಆದ್ದರಿಂದ ವ್ಯಾಟಿಕನ್ ಗೋದಲಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಎರಡು ಸಾವಿರದ ಇಪ್ಪತ್ತ ಐದರ ವ್ಯಾಟಿಕನ್ನಲ್ಲಿ ನಿರ್ಮಿಸಲಾಗಿರುವಂತಹ ಗೋದಲಿಯ ಒಂದು ಪುಟ್ಟದಾದಂತಹ ವಿಡಿಯೋ. ತುಂಬ ಸುಪ್ರಸಿದ್ಧವಾದಂತಹ ಒಂದು ನಗರದಿಂದ ಈ ಒಂದು ವಿಶೇಷವಾದಂತಹ ಗೋದಲಿಯನ್ನು ಇಲ್ಲಿ ನಿರ್ಮಿಸಲಾಗಿದೆ. ನೀವು ಈ ಗೋದಲಿಯ ಒಂದು ಸಂಪೂರ್ಣ ಅರ್ಥವನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಈ ಗೋದಲಿ ಗೋದಲಿಯನ್ನು ನಿರ್ಮಿಸಿರುವಂತಹ ಒಂದು ವಿಶೇಷ ಸ್ಥಳ ವ್ಯಾಟಿಕನ್ ನಗರ. ಈ ಒಂದು ಸ್ಥಳದಲ್ಲಿ ಗೋದಲಿಯನ್ನು ನಿರ್ಮಿಸಲಾಗಿದೆ. ಬಹುಶಃ ನೀವು ಇಲ್ಲಿ ನೋಡ್ಬೋದು, ಪ್ರತಿ ವರ್ಷ ಒಂದೊಂದು ರೀತಿಯಾದಂತಹ ವಿಷಯವನ್ನು ತೆಗೆದುಕೊಂಡು ಬಂದು ಈ ಒಂದು ಗೋದಲಿಯನ್ನು ನಿರ್ಮಿಸ್ತಾರೆ. ಈ ದಿನನೂ ಕೂಡ ಒಂದು ವಿಶೇಷವಾದಂತಹ ಒಂದು ಸನ್ನಿವೇಶವನ್ನು ತಂದು ಇಲ್ಲಿ ಈ ಗೋದಲಿಯನ್ನು ನಿರ್ಮಿಸಲಾಗಿದೆ. ಸುಂದರವಾಗಿ ಈ ಗೋದಲಿಯನ್ನು ನಿರ್ಮಿಸಲಾಗಿದೆ. ಇದು ಉತ್ತರ ಇಟಲಿ ದೇಶದ ಒಂದು ಸಂಸ್ಕೃತಿ, ವಿಶೇಷವಾಗಿ ಅಲ್ಫೋನ್ಸೋಸ್ ಲಿಗೋರಿ ಇವರ ಜೀವನದ ಒಂದು ಜೀವನ ಹಾಗೂ ಹೇಗೆ ಅವರ ಕುಟುಂಬ ಅಲ್ಲಿ ಸಾಗಿತ್ತು, ಅದೇ ರೀತಿಯಾದಂತಹ ಒಂದು ಸನ್ನಿವೇಶವನ್ನು ಇಲ್ಲಿ ಸುಂದರವಾಗಿ ನಿರ್ಮಿಸಲಾಗಿದೆ. ನಿಮಗೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ ಇದು ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ಇದನ್ನು ವೀಕ್ಷಿಸಲು ತುಂಬ ಜನ ಬಂದು ಈ ಒಂದು ಈ ಒಂದು ವಿಶೇಷವಾದಂತಹ ಗೋದಲಿಯನ್ನು ವೀಕ್ಷಿಸ್ತಾ ಇದ್ದಾರೆ. ನಾನು ಕೂಡ ಬಂದು ವೀಕ್ಷಿಸ್ತಾ ಇದ್ದೀನಿ. ಈ ಒಂದು ಸ್ಥಳದಿಂದ ನಿಮಗೆಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಕ್ರಿಸ್ಮಸ್ ಹಬ್ಬ ನಿಮ್ಮ ಜೀವನದ ಜೀವನಕ್ಕೆ ಒಂದು ಸುಂದರ ಘಳಿಗೆ ಆಗಿರಲಿ ಹಾಗೂ ಬರುವ ವರ್ಷ ನಿಮಗೆಲ್ಲರಿಗೂ ಕೂಡ ಶಾಂತಿ ಸಮಾಧಾನ ನಿಮ್ಮ ಕುಟುಂಬಗಳನ್ನ ಕುಟುಂಬಗಳಲ್ಲಿ ನೆಲೆಸಲಿ ಅಂತ ಹೇಳಿ ಈ ಒಂದು ವ್ಯಾಟಿಕನ್ ನಗರದಿಂದ ನಿಮಗೆಲ್ಲರಿಗೂ ಕೂಡ ವಿಶೇಷವಾಗಿ ಪ್ರಾರ್ಥಿಸುತ್ತೇನೆ. ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ ಕೂಡ. Wish you happy Christmas and a prosperous new year. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಈ ಕ್ಷಣದಲ್ಲಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ಕ್ರಿಸ್ತ ಕ್ರಿಸ್ತನ ಜನನ ಒಂದು ಶಾಂತಿಯ ಸಂದೇಶದ ಸಂಕೇತವಾಗಿತ್ತು. ಅದೇ ಶಾಂತಿಯ ಶಾಂತಿಯು ನಿಮ್ಮ ಕುಟುಂಬಗಳಲ್ಲಿ ಇರಲಿ, ನಿಮ್ಮ ಕುಟುಂಬಗಳಲ್ಲಿ ನೆಲೆಸಲಿ ಅಂತ ಹೇಳಿ ಈ ಒಂದು ವಿಶೇಷವಾದಂತಹ ಸಂದೇಶವನ್ನು ವ್ಯಾಟಿಕನ್ ನಗರದಿಂದ ನಿಮಗೆಲ್ಲರಿಗೂ ಕೂಡ ಕಳಿಸ್ತೇನೆ.
ವಿಶೇಷವಾಗಿ ಕ್ರಿಸ್ತ ನಮ್ಮ ಮನಗಳಲ್ಲಿ ಮನೆಗಳಲ್ಲಿ ಮನೆ ಮಾಡಲಿ ಎಂಬುದಾಗಿ ನಾನು ಇಲ್ಲಿಂದ ಪ್ರಾರ್ಥಿಸುತ್ತೇನೆ.